ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹಾಂ, ಹೇಳ್ರಿ ಸರ್.
ಹಲೋ. ಸರ್, ನಾವು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನಾರು ಸರ್, ಎರಡು ಸಾವಿರ ಹದಿನಾರು.
ಓನರ್?
ಸೆಕೆಂಡ್ ಓನರ್ ಆಗಿದ್ದಾರೆ, ಈಗ ತಗೋರ್ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಒಂದಿಲ್ಲ ಸರ್.
ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆಯಾ?
ಹಾಂ, ಹಾಕ್ಸ್ಬೇಕು ಸರ್, ಹಾಕ್ಸಿಲ್ಲ.
ಹಾಕ್ಸ್ಕೊಡ್ತೀರಾ?
ಹಾಂ, ಹಾಕ್ಸಿ ಕೊಡ್ತೀವಿ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಸರ್?
ಲೋನ್ ಗೀನ್ ಏನಿದೆಯಲ್ಲ ಗಾಡಿ ಮೇಲೆ?
ಏನಿಲ್ಲ, ಏನಿಲ್ಲ ಸರ್, ಕ್ಯಾಶ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಂಬತ್ತು ಎರಡು ಏನು ಆಗಿರ್ಬೇಕು ಸರ್, ಎಪ್ಪತ್ತೊಂಬತ್ತೇನು ಹಾಕಿವಿ ಸರ್ ನಿಮ್ಮಲ್ಲಿ.
ಹ್ಞೂ ಹ್ಞೂ
ಎಂಬತ್ತರ ಒಳಗೆ ಇರ್ಬೇಕು ಸರ್.
ಟೈರ್ಗಳನ್ನು?
ಟೈರ್ ಇದೆ ಸರ್, ಸೆವೆಂಟಿ ಪರ್ಸೆಂಟ್ ಮೇಲೆ ಇದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ ಇದು?
ಮುನ್ನೂರ ಎರಡುನೂರ ಎಂಬತ್ತು ತೊಂಬತ್ತು ಕೊಡ್ತೇವೆ ಸರ್ ಗ್ಯಾಸಿಗೆ.
ಹ್ಞೂ L P G?
ಹಾಂ.
Petrol plus L P ಜಿನಾ?
ಹಾಂ, petrol plus L P G.
ಎಷ್ಟು ಸೀಟರ್ ಗಾಡಿ? ಫೈವ್ ಸೀಟರ್, ಏಟ್ ಸೀಟ್ರಾ?
Eight seater sir.
Eight seater ಗಾಡಿ.
ಹಾಂ ಸರ್.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
Raichur district, Sirwar taluk sir.
ಎಲ್ಲಣ್ಣ?
Raichur Raichur district sir.
Raichur, ಹಾಂ ಹಾಂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
Sirwar. ಎರಡು ಎಂಬತ್ತು ಹೇಳ್ತೀವಿ ಸರ್, ಎರಡು ಎಪ್ಪತ್ತಿಲ್ಲ, ಎರಡು ಅರವತ್ತು ಕೊಡ್ತೀವಿ.
ಎರಡು ಎಷ್ಟು ಹೇಳ್ತಿದ್ದೀರಾ?
ಹಾಂ, ಎರಡು ಎಂಬತ್ತಿಲ್ಲ, ಎಪ್ಪತ್ತು ಹೇಳ್ತೀವಿ ಸರ್, ಅರವತ್ತಾದರೆ ಬಿಟ್ಬಿಡ್ತೀವಿ.
ಹ್ಞೂ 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 ಎರಡು ಅರವತ್ತು. ಮಾಡಲ್ ಎಷ್ಟು ಗಾಡಿ ಇದು?
ಹದಿನಾರು ಸರ್, ಎರಡು ಸಾವಿರ ಹದಿನಾರು, ಹಾಂ.
ಹದಿನಾರು ಮಾಡಲು. ಹ್ಞೂ ಹ್ಞೂ ಓಕೆ ಓಕೆ ರಾಯಚೂರ ಗಾಡಿ ಲೊಕೇಶನು?
ಸರ್, ಅದು ಇನ್ನೊಂದು ಸರ್ ಇನ್ನೊಂದು ಸರ್ ನಿಮ್ಮ ಕಡೆಯಿಂದ ನೋಡಿದ್ವಿ ಸರ್ ಯೂಟ್ಯೂಬಲ್ಲಿ.
ಹಾಂ ಹಾಂ
ಕೊಪ್ಪಳ ಡಿಸ್ಟಿಕ್ ಕಾರಟಗಿಯಿಂದ ಎಷ್ಟು ಇಪ್ಪತ್ತೈದು ಕಿಲೋಮೀಟ್ರ್ ಎಷ್ಟು ಹೇಳಿದ್ರಿ ಸರ್ ಅದು.
ಹಾಂ ಹಾಂ
ಆ ಗಾಡಿ ನೋಡ್ಬೇಕಂದೀವಿ ಸರ್.
ಹೌದಾ?
ಅದಕ್ಕೆ ಕೇಳ್ಬೇಕಂದೀವಿ ರೀ, ನೀವು ರೆಸ್ಪಾನ್ಸ್ ಮಾಡಲಿಲ್ಲ
ಹ್ಞೂ ಹ್ಞೂ
ಸರ್ ಅಲ್ಲಿ ನೋಡಿಬಿಟ್ಟು.
ಅವ್ರಿಗೆ ಮಾಡಿ, ಓನರ್ಗೆ. ವಿಡಿಯೋ ಕೆಳಗಡೆ ಒಂದು ಓನರ್ ನಂಬರ್ ಕೊಟ್ಟಿದ್ದೆ ನೋಡಿ.
ಇಲ್ಲ ಸರ್, ನಂಬರ್ ಇಲ್ಲ ಸರ್, ಅದ್ರ ಸಲುವಾಗಿ ನಿಮ್ಗೆ ಮಾಡಿದ್ವಿ.
ಓಕೆ ಓಕೆ ಅದೊಂದು ಫೋಟೋ ಕಳಿಸ್ಕೊಡಿ ಇದು.
ಆದ್ರ ಫೋಟೋ ಕಳಿಸ್ಲಾ ಸರ್?
ಹಾಂ, ಕಳಿಸ್ಕೊಡಿ ಗಾಡಿದು. ಇದು ಎರಡು ಅರವತ್ತು ಫೈನಲ್ ಗಾಡಿ?
ಹಾಂ ಸರ್. ಹಾಂ, ಎರಡು ಅರವತ್ತು ಕ್ಯಾಶ್ ಸರ್.
ಓಕೆ, ಆಯಿತು, ಕಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, Okay sir.